Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಮುದ್ದೆ, ತಂಬಳಿ ಸಾರು, ಕಾಳು ಮತ್ತು ಚಟ್ನಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ ನಮ್ಮ ಅಜ್ಜಿ ಮಾಡ್ತಿದ್ದಾರೆ. ಫಸ್ಟು ನೋಡಿರಿ, ಒಂದು ಕಡಾಣಿಯಲ್ಲಿ ಒಂದು 10 ಮೆಣಸಿನ್ಕಾಯಿ ಈ ಥರ ಹುರ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಕೆಂಪಾಗತ್ತನ ನೋಡಿರಿ, ಫುಲ್ಲು ಹುರ್ಕೊಂಡು ಒಂದು ಟೊಮೆಟೊ ಹೆಚ್ಕೊಂಡು ಒಂದು 4 ಪೀಸ್ ಮಾಡ್ಕೊಂಡು ಅದನ್ನು ಹುರ್ಕೋಬೇಕು. ಈ ಥರ ಎಲ್ಲ ಸ್ವಲ್ಪ ಮೆತ್ತಗಾಗಬೇಕು. ಸ್ವಲ್ಪ ಈಗ ನೋಡಿರಿ ಕೆಂಪಗೆ ಹೆಂಗೆ ಕಾಣಿಸ್ತೈತೆ ಆ ಥರ ಆಗಬೇಕು. ಈ ಥರ ಆಗೋತನ ಸ್ವಲ್ಪ ಹುರ್ಕೊಂಡು ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, ಬೆಳ್ಳುಳ್ಳಿ, ಉಪ್ಪು, ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಈ ಥರ ಕುಟಾಣಿಯಲ್ಲಿ ಕುಟ್ಟಕತ್ತೈತಿ ನಮ್ಮ ಅಜ್ಜಿ. ಚಟ್ನಿ ರೆಡಿ ಆಗ್ತೈತಿ. ಸ್ವಲ್ಪ ಫಸ್ಟು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು ಹಾಕ್ಕೊಂಡು ಕುಟ್ಕೊಳ್ರಿ. ನೆಕ್ಸ್ಟ್ ಆಮೇಲೆ ಟೊಮೆಟೊ ಹಾಕ್ಕೊಳ್ರಿ. ನೋಡಿರಿ ಈಗ ಹಾಕ್ಕೊಳ್ರಿ, ಅದು ಬೇಗ ಮೆತ್ತಗಾಗ್ತೈತಿ, ಅದಕ್ಕೋಸ್ಕರ ಲಾಸ್ಟಿಗೆ ಹಾಕ್ಕೊಳ್ರಿ. ಚಟ್ನಿ ತೀರಾ ಸಾಫ್ಟು ಇರಬಾರ್ದು, ಒಂದು ಸ್ವಲ್ಪ ಹಂಗೆ ಇದ್ದರೆ ನಡಿತೈತಿ. ಸ್ವಲ್ಪ ಹಂಗೆ ತೊದ್ಲ ಬದ್ಲ ಅಂತಾರಲ್ಲ ಆ ಥರ ಕುಟ್ಕೊಳ್ರಿ. ತೀರಾ ಸಣ್ಣಾದ್ರೆ ಚೆನ್ನಾಗಾಗಲ್ಲ ಅದು. ಈ ಥರ ಕುಟಾಣಿಯಲ್ಲಾದರೂ ಕುಟ್ಕೊಳ್ರಿ, ಇಲ್ಲಾಂದರೆ ಒಳ್ಳಿರ್ತೈತಲ್ಲ ಒಳ್ಳಲ್ಲಾದರೂ ಕುಟ್ಕೊಳ್ರಿ. ಈಗ ಚಟ್ನಿ ಆಯಿತು. ಕಾಳು ಮಾಡ್ತಿದ್ದೀವಿ ನೋಡಿರಿ, ಹೆಸ್ರು ಕಾಳು, ಮೆಂತ್ಯ ಸೊಪ್ಪು, ಸ್ವಲ್ಪ ಉಪ್ಪು ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿಕೊಂಡು ಒಂದು 3-4 ವಿಷಲ್ ಕೂಗಿಸಿ ಇಟ್ಕೊಂಡಿದ್ದೀವಿ. ಈಗ ಪಲ್ಯಕ್ಕೆ ಈಗ ನೋಡಿರಿ ಕಾಳು ರೆಡಿ ಆಯಿತು. ಅದಕ್ಕೆ ಒಗ್ಗರಣೆ ಕೊಡ್ತಾಯಿದ್ದೀವಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ರಿ. ಕಾಳಿಗೇನು ಕೂಗ್ಸಿ ಇಟ್ಕೊಂಡಿದ್ವಲ್ಲ ಅದನ್ನೇ ಈಗ ಒಗ್ಗರಣೆ ಕೊಡ್ತಾಯಿದ್ದೀವಿ ನೋಡಿರಿ. ಸಾಸಿವೆ, ಜೀರಿಗೆ, ಕರಿಬೇವು, ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿರ್ರಿ. ಮುದ್ದೆ ತಂಬಳಿ ಸೂಪರಾಗುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಮುದ್ದೆ. ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ, ಈಗ ನೋಡಿರಿ ಈರುಳ್ಳಿ ಹಾಕ್ತಾಯಿದ್ದೀವಿ. ಸ್ವಲ್ಪ ಎಲ್ಲ ಕೈ ಆಡಿಸ್ಕೊಂಡು ಕೆಂಪಾದಮೇಲೆ ಉಪ್ಪು ಹಾಕ್ಕೋಬೇಡ್ರಿ, ಯಾಕಂದರೆ ಕುಕ್ಕರಲ್ಲಿ ಕೂಗ್ಸ್ಕೊಳಕಾದ್ರೆ ಉಪ್ಪು ಹಾಕ್ಕೊಂಡಿರ್ತೀರಲ್ಲ, ಅದಕ್ಕೋಸ್ಕರ ಉಪ್ಪು ಹಾಕ್ಕೋಬೇಡ್ರಿ. ಎಲ್ಲ ಸ್ವಲ್ಪ ಕೈ ಆಡಿಬಿಟ್ಟು ಈಗ ಈ ಥರ ಒಂದು ಜಲ್ಡಿ ಇದ್ದರೆ ಕಾಳನ್ನ ಎಲ್ಲ ಅದ್ರಲ್ಲಿ ಹಾಕಿ ಇಟ್ಕೊಂಡಿರಿ. ಯಾಕಂದರೆ ಅದು ನೀರಿರುತ್ತಲ್ಲ, ನೀರು ಒಂದು ಕಡೆಗೆ ಕಾಳು ಒಂದು ಕಡೆ ಆಗುತ್ತೆ. ಆ ನೀರಿಗೆ ನಾವು ಉದಕ ಅಂತ ಹೇಳ್ತೀವಿ, ಅದಕ್ಕೋಸ್ಕರ ಈಗ ನೋಡಿರಿ ಪಲ್ಯ ಎಲ್ಲ ಈಗ ಕೈ ಆಡ್ಕೊಂಡು ಸ್ವಲ್ಪ ಖಾರದ ಪುಡಿ ಹಾಕ್ಕೊತಿದ್ದೀವಿ. ಖಾರದ ಪುಡಿ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಅಷ್ಟೇ, ಇದಕ್ಕೇನೂ ಇಲ್ಲ. ಖಾರ ಪುಡಿ, ಉಪ್ಪು, ಒಂದು ಈರುಳ್ಳಿ, ಅದೇ ಒಗ್ಗರಣೆ ಕೊಡ್ತಿಲ್ಲ ಆ ಥರ ಆದರೆ ರೆಡಿ, ಪಲ್ಯ ರೆಡಿ ಆಗೈತಿ ನೋಡಿರಿ. ಉದಕ, ಹಸಿಮೆಣ್ಸಿನ್ಕಾಯಿ ಚಟ್ನಿ ರೆಡಿ ಆಯಿತು. ಈಗ ಮುದ್ದೆಗೆ ನೀರಿಟ್ಟಿದ್ದೀವಿ, ಹೆಸರಿಟ್ಟಿವಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ರಿ, ಅದಕ್ಕೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಂಡು ಉಗುರು ಬೆಚ್ಚನಂಗೆ ಆದಮೇಲೆ ಈ ಥರ ಒಂದು ಬಾಕ್ಸಲ್ಲಿ ಜಲ್ಡಿ ಹಿಡ್ದು ಇಟ್ಕೊಂಡಿದ್ವಿ ರಾಗಿ ಹಿಟ್ಟನ್ನ, ಹಂಗೆ ಡೈರೆಕ್ಟೇ ಹಾಕಿ ಗಂಜಿ ಥರ ಮಾಡ್ಕೊತೈತಿ ನಮ್ಮ ಅಜ್ಜಿ. ಜೋಳದ ಹಿಟ್ಟಿಂದನೂ ಮುದ್ದೆ ಮಾಡ್ಬೋದು, ಆದರೆ ನನಗೆ ರಾಗಿ ಮುದ್ದೆನೇ ಭಾಳ ಇಷ್ಟ, ಅದಕ್ಕೋಸ್ಕರ ರಾಗಿ ಮುದ್ದೆ ಮಾಡ್ತೈತಿ. ಫಸ್ಟು ನೋಡಿರಿ, ಸ್ವಲ್ಪ ಉಗುರು ಬೆಚ್ಚಗೆ ನೀರು ಕಾದ್ಮೇಲೆ ಈ ಥರ ಒಣ ಹಿಟ್ಟು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ರಿ, ಗಂಟಿಲ್ದಂಗೆ ಕೈ ಬಿಡ್ಲಂಗೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೀರಲ್ಲಿ, ಇಲ್ಲಿಕ್ರ ಗಂಟಾಗ್ಬಿಡ್ತಾವು. ನೋಡಿರಿ, ಗಂಜಿ ಥರ ಮಾಡ್ಕೋಬೇಕು. ಗಂಜಿ ಥರ ಮಾಡಿಕೊಂಡು ಒಂದು ಹಿಟ್ಟು ಒಂದು ಮೀಡಿಯಮ್ ಹಾಕ್ಕೊಂಡು ಕಲ್ಸ್ಕೊಳ್ರಿ, ತೀರಾ ಭಾಳನೂ ಹಾಕ್ಕೊಂಡ್ರೆ ಬೇಗ ಗಟ್ಟಿ ಆಗ್ತೈತಿ. ಒಂದು ಸ್ವಲ್ಪ ಹಾಕ್ಕೊಂಡು ಹಂಗೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಈಗ ಹಂಗೆ ಸ್ವಲ್ಪ ಗಟ್ಟಿ ಆಗ್ತೈತಿ. ಒಂದು 5 ನಿಮಿಷ ಬಿಟ್ಟ ತಕ್ಷಣ ಈ ಥರ ಅಲ್ಲೇ ಗಟ್ಟಿ ಆಗಿಬಿಡ್ತೈತಿ. ಈಗ ಗಟ್ಟಿ ಆದರೆ ನಡಿತೈತಿ, ಈಗೇನು ಗಂಟಾಗಲ್ಲ, ಕೈ ಬಿಟ್ಟರು ನಡಿತೈತಿ. ಅದೇನು ಮಿಕ್ಸ್ ಮಾಡಬೇಕು ತಿರ್ಸ್ಕೊಂತಲೇ ಇರಬೇಕಂತ ಏನಿಲ್ಲ. ನೋಡಿರಿ, ಈಗ ಗಟ್ಟಿ ಆಗೈತಿ ಮುದ್ದೆ. ಒಂದು 5 ನಿಮಿಷ ಬಿಡಬೇಕು ಸಣ್ಣಕ್ಕೆ ಇಟ್ಕೊಂಡು. ನೋಡಿರಿ, ಈ ಥರ ಎಲ್ಲ ಪಳ ಪಳ ಕುದ್ಮೇಲೆ ಸ್ವಲ್ಪ ಮೇಲೆ ಈ ಥರ ಕುದ್ರೆ ಮುದ್ದೆ ಚೆನ್ನಾಗಿ ಬರ್ತೈತಿ, ಹಸ್ಕ ಬಸ್ಕ ಥರ ಆಗಲ್ಲ. ನೋಡಿರಿ, ಹಿಂಗೆ ಈ ಟೈಪ್ ಆಗಬೇಕು. ಈಗ ಈ ಮುದ್ದೆ ಅದು ಎಲ್ಲ ಚೆನ್ನಾಗಿ ಕುದ್ದೈತಿ. ಈಗ ಒಣ ಹಿಟ್ಟು ಹಾಕ್ತಿದ್ದೀವಿ ನೋಡಿರಿ. ನಾವು ಭಾಳ ಒಣ ಹಿಟ್ಟು ಹಾಕ್ಕೊಳಲ್ಲ, ಯಾಕಂದರೆ ಗಟ್ಟಿ ಆಗಿಬಿಡ್ತೈತಿ. ನಮ್ಮ ಅಜ್ಜಿಗೆ ಗಟ್ಟಿ ಮುದ್ದೆ ಇಷ್ಟ ಆಗಲ್ಲ, ನನಗೂ ಇಷ್ಟ ಆಗಲ್ಲ. ಒಂದು ಹಂಗೆ ಮೀಡಿಯಮ್ ಇರಬೇಕು, ಅದಕ್ಕೋಸ್ಕರ ಫಸ್ಟ್ ಹಿಟ್ಟು ಹಾಕ್ಕೊಂಡು ಒಂದು ಸಣ್ಣಕ್ಕಿಟ್ಟು ಒಂದು 5 ನಿಮಿಷ ಬಿಟ್ಟು ಈ ಥರ ತಿರುಗ್ಕೋಬೇಕು ನೋಡಿರಿ. ಗಂಟಿಲ್ದಂಗೆ ಕೈ ಬಿಡ್ಲಂಗೆ ತಿರುಗಿಸ್ಕೋಬೇಕು ಫುಲ್ಲು. ಈಗ ನೋಡಿರಿ, ಗಂಟಾದರೂ ಅವೆಲ್ಲ ಒಡ್ಕೊತಾವು, ಹಿಂಗೆ ಫುಲ್ಲು ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡು ತೆಳಗೆ ಇಳಿಸ್ಕೊಂಬಿಡ್ಬೇಕು. ತೆಳಗೆ ಇಳಿಸ್ಕೊಂತೀವಿ. ಈಗ ನಮ್ಮದು ಮುದ್ದೆ ಕೋಲು ಇರಲಿಲ್ಲ, ಅದಕ್ಕೋಸ್ಕರ ಈ ಥರ ಲಟ್ಟಣಿಗೆಯಲ್ಲಿ ತಿರುಗಿಸ್ಕೊತ ಇದ್ದೀವಿ. ಈಗ ನೋಡಿರಿ, ತೆಳಗೆ ಇಳಿಸ್ಕೊಂಡು ಇನ್ನೊಂದು 2 ನಿಮಿಷ ಚೆನ್ನಾಗಿ ತಿರ್ಕೋಬೇಕು ಗಂಟಿಲ್ದಂಗೆ. ಈಗ ನೋಡಿರಿ, ಒಂದು ಗಂಟು ಕಾಣ್ತಿಲ್ಲ, ಎಷ್ಟು ಚೆನ್ನಾಗಿ ಬಂದೈತಿ ಮುದ್ದೆ. ಈ ಥರ ಪಕ್ಕಕ್ಕೆ ಒಂದು ಕೈ ಬಟ್ಲ ಇಟ್ಕೊಂಡಿರ್ಬೇಕು. ಮುದ್ದೆ ಮಾಡೋರ ಮನೇಲಿ ಆಲ್ಮೋಸ್ಟ್ ಅಲ್ಲಿ ಇದ್ದೇ ಇರುತ್ತೆ ಈ ಥರ ಕೈ ಬಟ್ಲ. ಮತ್ತು ಒಂದು ಬೌಲಲ್ಲಿ ನೀರು ಹಾಕ್ಕೊಂಡು ಇಟ್ಕೊಂಡಿರ್ಬೇಕು ಪಕ್ಕಕ್ಕೆ. ಈ ಥರ ಫಸ್ಟ್ ನೀರು ಹಚ್ಕೊಂಡು ಎಲ್ಲ ಸವರ್ಕೊಂಡು ಆಮೇಲೆ ಹಿಂಗೆ ಹಿಟ್ಟು ಹಾಕ್ಕೋಬೇಕು ಮೇಲೆ. ಅದಕ್ಕೆ ಏನು ಮಾಡ್ಕೊಂಡಿರ್ತೀವಲ್ಲ ಮುದ್ದೆದು ಹಾಕ್ಕೊಂಡು ಎಲ್ಲ ತಟ್ಕೋಬೇಕು ಚೆನ್ನಾಗಿ. ನೋಡಿರಿ, ಈ ಥರ ಮುದ್ದೆ ಸೂಪರ್ ಬರುತ್ತೆ. ನಾವೊಂದು 3 ಜನ ಇರೋದಕ್ಕೆ ಒಂದು 4 ಮುದ್ದೆ ಮಾಡ್ಕೊಂಡಿವಿ ಅಷ್ಟೇ, ಜಾಸ್ತಿ ಮಾಡ್ಕೊಂಡಿಲ್ಲ. ನಾನು ನಮ್ಮ ಅಜ್ಜಿ ಅಷ್ಟೇ ಮುದ್ದೆ ತಿನ್ನೋದು, ಅದಕ್ಕೋಸ್ಕರ.
ನೋಡಿರಿ, ಈ ಥರ ತಟ್ಕೋಬೇಕು. ಮುದ್ದೆ ಹೇಗಾಗ್ಯಾವಂತಂದೇಳಿ ಕಮೆಂಟ್ ಮಾಡಿರಿ. ನಮ್ಮ ಅಜ್ಜಿ ಮಾಡ್ಯಾರ, ಅದಕ್ಕೋಸ್ಕರ. ನೋಡಿರಿ, ಈ ಥರ ಹಿಟ್ಟಲ್ಲೇ ಖಾಲಿನೇ ಆಗುತ್ತು. ಹಿಂಗೆ ಕೈಗೆ ನೀರು ಹಚ್ಕೋಬೇಕು ಸ್ವಲ್ಪ, ಇಲ್ಲಕ್ರೆ ಸುಡ್ತೈತಿ. ಅದಕ್ಕೆ ನೀರು ಹಚ್ಕೊಂಡು ಹಿಂಗೆ ತಟ್ಕೋಬೇಕು. ಈ ಥರ ಒಂದು ಕೈ ಬಟ್ಲೆ ಇಟ್ಕೊಂಡಿರ್ಬೇಕು ಮನೆಯಲ್ಲೇ ಮುದ್ದೆ ಮಾಡ್ತಿದ್ದರೆ. ನೋಡಿರಿ, ಉದಕ, ಚಟ್ನಿ, ಮುದ್ದೆ, ಕಾಳು ಎಲ್ಲ ರೆಡಿ ಆಯಿತು. ತಪ್ಪದೆ ನನ್ನ ಚಾನಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.